ವೀಕ್ಷಕರೇ, 2026ರಲ್ಲಿ ತುಲಾ ರಾಶಿಯವರಿಗೆ ಅತ್ಯಂತ ಮುಖ್ಯವಾಗಿರತಕ್ಕಂಥ ಮೂರು ಪ್ರಮುಖವಾದ ಗುಟ್ಟುಗಳು ಯಾವುದು ನೋಡಿ. ನಿಮ್ಮ ಪ್ರಭಾವವೇ ನಿಮ್ಮ ಬಂಡವಾಳ. ನಿಮಗೊಂದು ವ್ಯಾಲ್ಯೂ ಇರುತ್ತೆ, ನಿಮಗೊಂದು ಗೌರವ ಇರುತ್ತೆ. ನಿಮಗೆ ಎಷ್ಟೇ ನೀವು ಕಷ್ಟಪಟ್ಟರು, ನೀವು ಬಡವರೇ ಆಗಿರ್ಲಿ, ಶ್ರೀಮಂತರೇ ಆಗಿರ್ಲಿ, ನಿಮ್ಮ ವ್ಯಕ್ತಿತ್ವ ಅಂತೂ ನೀವು ಯಾವತ್ತಿಗೂ ಕಳ್ಕೊಂಡಿಲ್ಲ. ನಿಮ್ಮ ಕ್ಯಾರೆಕ್ಟರ್ಗೆ ಒಂದು ಬೆಲೆ ಇರುತ್ತೆ. ನಿಮ್ಮ ಹೆಸರು ಹೇಳಿದ ತಕ್ಷಣನೇ ಒಂದು ಎಲ್ಲರಿಗೂ ಒಂದು ಗೌರವದ ಭಾವನೆ ಇರುತ್ತೆ. ಇದಂತೂ ಸತ್ಯ. ಇದನ್ನ ನೀವು ಈ ವರ್ಷದಲ್ಲಿ ನೋಡಿ, ಇದನ್ನ ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ನಿಮಗೆ ದೊಡ್ಡ ಯಶಸ್ಸು ತಂದುಕೊಡುವಂತಹ ಸಾಧ್ಯತೆಗಳಿದೆ. ಯಾರಿಗೂ ತಿಳಿಯದಂತೆ ದೊಡ್ಡ ವ್ಯಕ್ತಿಗಳೊಂದಿಗೆ ಒಪ್ಪಂದ ಮಾಡಿಕೊಳ್ಳುವ ಕಲೆ ನಿಮಗೆ ಈ ವರ್ಷ ಸಿಗುವಂಥದ್ದು. ಅಂದ್ರೆ ನಿಮ್ಮ ಒಂದು ಬೆಲೆ ಇರುತ್ತಲ್ಲ, ಅದನ್ನು ಉಪಯೋಗಿಸ್ಕೊಳ್ಳುವಂತಹ ಒಂದು ಗುಣ ನಿಮ್ಮಲ್ಲಿ ಇರಬೇಕು. ನಾನು ಕೇಳಿದ್ರೆ ಏನಂತಾರೋ ಇಲ್ಲೋ, ಮುಜುಗರದ ಸ್ವಭಾವ ನಿಮ್ದು ಮೊದಲೇನೆ. ಸುಮ್ಮನೆ ನಿಮ್ಮ ಗೌರವಕ್ಕೆ ಚ್ಯುತಿ ಬರಬಾರ್ದು, ನೀವು ಎಷ್ಟೇ ಕಷ್ಟಪಟ್ಟರು ಪರವಾಗಿಲ್ಲ, ಆ ತರದ ಒಂದು ಸ್ವಭಾವ ನಿಮ್ದು. ಆದ್ರೆ ಈ 2026ರಲ್ಲಿ ಸಿಚುವೇಶನ್ ನಾವು ಉಪಯೋಗ ಮಾಡ್ಕೊಳ್ಳಿ. ಬೇರೆ ಎಲ್ಲ ಜನ ಇದೇ ತರ ಉಪಯೋಗ ಮಾಡ್ಕೊಳ್ಳೋದು. ಸುಮ್ಮನೆ ನೀವು ನಿಮ್ಮಲ್ಲೇನೆ ನೀವು ಮುಜುಗರ ಪಟ್ಕೊಂತ ಕುಂತ್ರೆ ನಿಮ್ಗೆ ಸಕ್ಸಸ್ ಸಿಗೋದು ಯಾವಾಗ? ಹಾಗಾಗಿ ದೊಡ್ಡ ದೊಡ್ಡ ವ್ಯಕ್ತಿಗಳ ಕಾಂಟ್ಯಾಕ್ಟ್ ಇರುತ್ತಲ್ಲ, ಅದನ್ನ ಯಾವ ರೀತಿ ಬಳಸ್ಕೋಬೇಕು ಅನ್ನುವಂಥದ್ದನ್ನ ನೀವು ಇನ್ನೊಮ್ಮೆ ಯೋಚನೆ ಮಾಡ್ಬೇಕು. ಈ ವರ್ಷ ಕುಂತು ನಾನು ಏನನ್ನ ಮಾಡ್ಬೋದು, ಈ ವ್ಯಕ್ತಿಗಳಿಂದ ಏನ್ ನನಗೆ ಸಹಾಯ ಸಿಗ್ಬೋದು, ಯಾವ ರೀತಿ ನೀವು ಸಹಾಯ ಅಂತಂದ್ರೆ ಅವ್ರ ಹತ್ರ ನೀವು ಏನೋ ಫ್ರೀಯಾಗಿ ಕೇಳ್ಬಿಡಿ ಅಂತ ಅಲ್ಲ, ಅವರಿಂದ ಕೆಲಸ ಇರುತ್ತೆ, ಅದನ್ನ ತೆಗೆದುಕೊಳ್ಳಿ, ಕೊಡ್ತಾರೆ ಅವರು ಕೆಲಸನ. ಯಾವ ರೀತಿ ನಿಮ್ಗೆ ಬೆನಿಫಿಟ್ ಸಿಗುತ್ತೆ ಈ ವರ್ಷದಲ್ಲಿ, ಅದನ್ನ ಉಪಯೋಗಿಸ್ಕೊಳ್ಳುವಂತ ಕಲೆಯನ್ನ. ಈ ವಿಷಯದ ಪೂರ್ತಿ ವಿಡಿಯೋ ನೋಡ್ಬೇಕಾ? ಹಾಗಾದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ. ಅಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ಅದರ ಮೇಲೆ ಅದರಲ್ಲಿ ಒಂದು ಲಿಂಕ್ ಇದೆ, ಆ ವಿಡಿಯೋದ ಲಿಂಕ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ ಪೂರ್ತಿ ವಿಡಿಯೋ ನೋಡ್ಕೊಳ್ಳಿ.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ 80ರಿಂದ 90 ಪುಟಗಳು ಹೊಂದಿರುತ್ತವೆ. ಕೇವಲ 15 ನಿಮಿಷಗಳಲ್ಲಿ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.